ನಮಸ್ಕಾರಗಳು. Chandana Vahini ಯ ಎಲ್ಲ ವೀಕ್ಷಕರಿಗೆ ಸ್ವಚ್ಛತೆಯೇ ಸೇವೆ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರತಿಯೊಬ್ಬರೂ ಕೂಡ ಸ್ವಚ್ಛತೆಯನ್ನ ಅಳವಡಿಸಿಕೊಳ್ಳಲೇಬೇಕು ಎನ್ನುತ್ತಾ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಸ್ವಚ್ಛತಾ ಆಂದೋಲನವನ್ನ ಕೈಗೊಂಡಂತಹ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ನಿಮಿತ್ತ ಈ ಸಂದರ್ಭದಲ್ಲಿ ಸ್ವಚ್ಛತಾ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ. ಸ್ವಚ್ಛ ಭಾರತ್ ಅಭಿಯಾನ ಕಾರ್ಯಕ್ರಮದ ಅಡಿ ಸ್ವಚ್ಛತೆಯೇ ಸೇವೆ ಎನ್ನುವ ಅಭಿಯಾನವನ್ನ ದೇಶದಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಇದೊಂದು ಪಾಕ್ಷಿಕ ಅಭಿಯಾನವಾಗಿದ್ದು ಸೆಪ್ಟೆಂಬರ್ ಹದಿನೇಳರಿಂದ ಗಾಂಧಿ ಜಯಂತಿ ದಿನವಾದ ಅಕ್ಟೋಬರ್ ಎರಡರವರೆಗೆ ಕೈಗೊಳ್ಳಲಾಗುತ್ತಿದೆ. ಈ ಕುರಿತ ಚರ್ಚೆಯಲ್ಲಿ ನಮ್ಮೊಂದಿಗೆ ಪಾಲ್ಗೊಳ್ಳಲು ಯಾದಗಿರಿ ಜಿಲ್ಲಾ ಪಂಚಾಯಿತಿಯ ಐ ಇ ಸಿ ಸಮಾಲೋಚಕರಾದಂತಹ ಶಿವಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ಈ ಸ್ವಚ್ಛತೆಯೇ ಸೇವೆ ಅನ್ನೋ ಪಾಕ್ಷಿಕ ಅಭಿಯಾನ, ಇದ್ರ ಬಗ್ಗೆ ಏನ್ ಮಾಹಿತಿ ಬೇಕು ಸರ್ ನಮ್ಗೆ? ಅಂದ್ರೆ ಇದು ಯಾವಾಗ ಶುರು ಆಯ್ತು, ಎಲ್ಲಿಯವರೆಗೆ ನಡೆಯುತ್ತೆ?
ಸ್ವಚ್ಛತಾ ಹಿ ಸೇವೆ ಅಂತೇಳಿ ನಮ್ಮ ದೇಶದಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ನಾವು ಪ್ರಾರಂಭಿಸ್ತಾ ಪ್ರತಿ ವರ್ಷ ಕೂಡ ಮಾಡ್ತಾ ಬಂದಿದ್ವಿ.
ಹ್ಮ್
ಇದು ಪ್ರತಿ ವರ್ಷ ಕೂಡ ಹದಿನೈದು ದಿನಗಳು ನಡೀತಕ್ಕಂಥ ಕಾರ್ಯಕ್ರಮ. ಇದನ್ನು ಪಾಕ್ಷಿಕ ಆಂದೋಲನ ಅಂತ ಕರಿತಿದ್ದೀವಿ.
ಹೌದು.
ಈ ವರ್ಷದಲ್ಲಿ ಎರಡು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಹದಿನೈದು ದಿನಗಳು ನಡೀತದೆ ಮೇಡಮ್.
ಹ್ಮ್
ಇಲ್ಲಿ ಈ ವರ್ಷದಲ್ಲಿ ಪ್ರಮುಖವಾಗಿ ಮೂರು ಥೀಮ್ನೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಇದು ಈ ಜಿಲ್ಲಾ ಜಿಲ್ಲಾ ಮಟ್ಟದಿಂದ ಹಿಡ್ಕೊಂಡು ಪ್ರತಿ ಗ್ರಾಮ ಮತ್ತು ಗ್ರಾಮ ಪಂಚಾಯತ್ ಹಂತದವರೆಗೂ ಕೂಡ ಎಲ್ಲ ಸ್ವಚ್ಛತೆ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಪ್ರಮುಖ ಕಾರ್ಯಕ್ರಮವಾಗಿದೆ. ಇದು ಪ್ರಮುಖವಾಗಿ ಅಂತಂದ್ರೆ ಸೀಮಿತ ಅವಧಿಯಲ್ಲಿನೇ ಹೆಚ್ಚು ಜನರನ್ನು ಪಾಲ್ಗೊಂಡು ವ್ಯಾಪಕವಾಗಿ ಪ್ರಚಾರ ನೀಡತಕ್ಕಂಥ, ವ್ಯಾಪಕವಾಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ದೇಶದಲ್ಲಿ ಹೊಂದಿದ್ರೆ ಸ್ವಚ್ಛತೆ ಸೇವೆ ಕಾರ್ಯಕ್ರಮ ಕೂಡ ಒಂದಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಮೇಡಮ್.
ಓಕೆ ಸರ್, ಈ ಸ್ವಚ್ಛತೆಯೇ ಸೇವೆ ಅಭಿಯಾನದ ಈ ಅಭಿಯಾನಕ್ಕೆ ಮೂರು ಥೀಮ್ ಇದೆ ಅಂತ ಹೇಳಿದ್ರಿ ಸರ್, ಏನೆಲ್ಲ ಥೀಮ್ ಸರ್?
ಹೌದು ಮೇಡಮ್. ಇದರಲ್ಲಿ ಈ ವರ್ಷದಲ್ಲಿ ನಾವು ಸ್ವಚ್ಛತೆ ಸ್ವಚ್ಛತೆಯಲ್ಲಿ ನಾನು ಭಾಗಿದಾರ, ಆಮೇಲೆ ಸಂಪೂರ್ಣ ಸ್ವಚ್ಛತೆ ಚಟುವಟಿಕೆಗಳು, ಆನಂತರ ಸಫಾಯಿ ಮಿತ್ರ ಸುರಕ್ಷಾ ಅಂತ ಶಿಬಿರಗಳನ್ನು ಏರ್ಪಡಿಸುವಂತ ಈ ಮೂರು ಕಾನ್ಸೆಪ್ಟ್ನಲ್ಲಿ ಇಟ್ಕೊಂಡು ದೇಶದಿಂದ ಈ ವರ್ಷದಲ್ಲಿ ನಾವು ಸ್ವಚ್ಛತೆ ಸೇವೆ ಆಂದೋಲನವನ್ನು ಹಮ್ಮಿಕೊಳ್ತದೆ ಮೇಡಮ್.
ಈ ಅಭಿಯಾನದಲ್ಲಿ ಯಾರೆಲ್ಲ ಪಾಲ್ಗೊಳ್ಳಬಹುದು ಸರ್?
ಮೇಡಮ್, ಈ ಅಭಿಯಾನದಲ್ಲಿ ಚುನಾಯಿತ ಪ್ರತಿನಿಧಿಗಳು ಹಿಡ್ಕೊಂಡು, ಅಧಿಕಾರಿ, ಜಿಲ್ಲಾ ಅಧಿಕಾರಿಗಳು ಹಿಡ್ಕೊಂಡು, ಸಿ ಒ ಹಿಡ್ಕೊಂಡು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಿಡ್ಕೊಂಡು, ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು ಸಾರ್ವಜನಿಕರು, ಯುವಕರು, ಸಂಘ ಸಂಸ್ಥೆಯ ಪ್ರತಿನಿಧಿಯವರು, ಮಹಿಳೆಯರು, ಶಾಲಾ ಶಾಲಾ ಕಾಲೇಜು ಮಕ್ಕಳು ಪ್ರತಿಯೊಬ್ಬರು ಕೂಡ ಭಾಗಿಯಾಗಿ ಈ ಸ್ವಚ್ಛತೆಯಲ್ಲಿ ಪ್ರತಿಯೊಬ್ಬರು ಜವಾಬ್ದಾರಿ ಇದೆ, ಸ್ವಚ್ಛತೆಯಲ್ಲಿ ಕೂಡ ನಾನು ಭಾಗಿದಾರ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಸಾರ್ವಜನಿಕರಿಗೆ, ಜನರಲ್ಲಿ ಜಾಗೃತಿಯನ್ನು ಮಟ್ಟವನ್ನು ಹೆಚ್ಚಲಿಕ್ಕೇನೆ ಈ ಸ್ವಚ್ಛತೆ ಸೇವೆ ಅಂತ ಹೇಳಿಸಿದ್ದು ಸ್ವಚ್ಛತೆಯಲ್ಲಿ ಕೂಡ ನಾನು ಭಾಗಿದಾರ ಅಂತಕ್ಕಂಥ ವಿಷಯವನ್ನ ಜನರಿಗೆ ಮನದಟ್ಟ ಮಾಡೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದೆ.
ಹ್ಮ್ ಓಕೆ ಸರ್, ಹಾಗಿದ್ರೆ ಇದರಲ್ಲಿ ಯಾರೆಲ್ಲ ಪಾಲ್ಗೊಳ್ಳಬಹುದು ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ.
ಹೌದು ಮೇಡಮ್.
ಹಾಗಾಗಿ ಇದರ ಇದಕ್ಕೆ ತಯಾರಿ ಹೇಗೆ ನಡೀತಿದೆ ಸರ್?
ನಮ್ಮ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಅಂತಂದ್ರೆ ಮಾನ್ಯ ನಿರ್ದೇಶಕರು ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅವರ ನಿರ್ದೇಶನದಂತೆ, ಆಮೇಲೆ ಜಿಲ್ಲಾಡಳಿತ ಚಟುವಟಿಕೆಗಳಂತೇಳಿ ಆಯ್ಕೊಂಡಿದ್ವಲ್ಲ, ಇದರಲ್ಲಿ ಹಲವು ಚಟುವಟಿಕೆಗಳನ್ನು ಬರ್ತಾವೆ. ಈ ವರ್ಷ ನಾವು ಪ್ರಮುಖವಾಗಿ ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಸಿ ಟಿ ಯು ಅಂತೇಳಿ ಒಂದು ಇದರಲ್ಲಿ ಆಕ್ಟಿವಿಟಿ ಇದೆ ಮೇಡಮ್. ಅಂದ್ರೆ ಕ್ಲೀನ್ನೆಸ್ ಟಾರ್ಗೆಟ್ ಯೂನಿಟ್.
ಅಂದ್ರೆ ಹ್ಮ್
ಪ್ರಮುಖ ಮೇನ್ ಫೋಕಸ್ ಮಾಡ್ತಿರೋದಂದ್ರೆ ಎಲ್ಲೆಲ್ಲಿ ಗಲೀಜು ಅಥವಾ ಕಸ ಎಸೈಡ್ ಬಿಸಾಡಿದಂಥ ಪ್ರದೇಶ ಇದೆ ಅಥವಾ ನಾವೆಲ್ಲ ನೆಗ್ಲೆಕ್ಟ್ ಮಾಡಿ ಇರ್ತಕ್ಕಂಥ ಪ್ರದೇಶವನ್ನ ನಾವು ಒಂದು ಕಸದ ತೊಟ್ಟಿ, ಕಸದ ಗುಂಪು ಅಂತೇಳಿ ಗುರುತಿಸ್ತೇವೆ ಗ್ರಾಮೀಣ ಪ್ರದೇಶದಲ್ಲಿ.
ಹ್ಮ್
ಅಂಥವನ್ನ ಐಡೆಂಟಿಫೈ ಮಾಡಿಗೆಸಿಂದು ನಾವು ಸ್ವಚ್ಛತೆ ಈ ಸೇವೆ ಪೋರ್ಟಲ್ನಲ್ಲಿ ಮೊದಲುಗಡೆ ನಾವು ಅದನ್ನ ಅಪ್ಲೋಡ್ ಮಾಡಿಗೆಸಿಂದು ಐಡೆಂಟಿಫಿಕೇಶನ್ ಮಾಡ್ಕೊಂಡು ಅದನ್ನ ಯಾರ ಯಾವ ಜನ ಮತ್ತು ಯಾರನ್ನ ಯಾರಿಂದ ಕ್ಲೀನ್ ಮಾಡ್ತೇವೆ ಅಂತಕ್ಕಂಥದ್ದನ್ನ ನಾವು ಹಂಚಿಕೆ ಮಾಡ್ಕೊಂಡು ಎಷ್ಟೊಂದು ಐಡೆಂಟಿಫಿಕೇಶನ್ ಮಾಡ್ಕೊಂಡು ಕ್ಲೀನ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡ್ವಿ ಮೇಡಮ್. ಇದು ಒಂದು. ಆನಂತರ ಬರ್ತಕ್ಕಂಥದ್ದು ಸಫಾಯಿ ಮಿತ್ರ ಸುರಕ್ಷಾ ಯೋಜನೆ. ಅಂದ್ರೆ ಈ ಸ್ವಚ್ಛತೆಯಲ್ಲಿ ತೊಡಗಿರ್ತಕ್ಕಂಥ ಕಾರ್ಮಿಕರೇನಾದರೆ ಅಥವಾ ಕೆಲಸಗಾರರೇನಾದರೆ ಅವರಿಗೆ ನಾವು ಪ್ರಮುಖವಾಗಿ ಅವರ ಘನತೆಯನ್ನು ಹೆಚ್ಚಿಸಲಿಕ್ಕೆ ಮತ್ತು ಅವರಿಗೆ ಒಂದು ಆತ್ಮಸ್ಥೈರ್ಯ ಅಥವಾ ಈ ಕೆಲಸದಲ್ಲಿ ಮಾಡ್ತೀವಿ ಅಂತಕ್ಕಂಥ ಕೀಳಿರಿಮೆ ಬೇಡ ಅನ್ನೋ ದೃಷ್ಟಿಯಿಂದ ನಾವು ಅವರಿಗೆ ಆರೋಗ್ಯ ತಪಾಸಣೆ ಮಾಡಿಸ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಹಾ
ಆಮೇಲೆ ಆರೋಗ್ಯದ ಅವ್ರಿಗೆ ಯಾವ್ಯಾವ ಯೋಜನೆಗಳು ಏನೇನು ಕನಿಷ್ಠ ಸಾಮಾಜಿಕ ಭದ್ರತೆಗೆ ಬೇಕಾದಂಥ ಸೌಕರ್ಯಗಳು ಕೊಡೋಕ್ಕಾದ ಇಲಾಖೆಯಲ್ಲಿ ಯೋಜನೆಯಲ್ಲಿ ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಆಮೇಲೆ ಸಂಪೂರ್ಣ ಸ್ವಚ್ಛತಾ ಆಕ್ಟಿವಿಟಿ ಆದ ನಂತರ ಸ್ವಚ್ಛತೆಯಲ್ಲಿ ಆನಬಾಗಿರ್ತಕ್ಕಂಥ ಒಂದು ಸ್ವಚ್ಛತೆ ಪ್ರತಿಜ್ಞಾ ವಿಧಿ ಇದೆ, ಶ್ರಮದಾನ ಆಕ್ಟಿವಿಟೀಸ್ ಇದೆ, ಆಮೇಲೆ ಜಾಥಾ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಆಮೇಲೆ ಫ್ಲಡ್ಸ್ ಅಂದ್ರೆ ಪ್ರತಿಯೊಬ್ಬ ಪ್ರತಿ ಎಲ್ಲ ಸರ್ಕಾರಿ ಕಾಲೇಜು ಇಲಾಖೆ ಆಗಿರ್ಬೋದು, ಸಂಘ ಸಂಸ್ಥೆ ಕಚೇರಿಗಳಲ್ಲಿ ಆಗಿರ್ಬೋದು, ಮತ್ತು ಪಡಿತರ ಚೀಟಿ ಅಂಗಡಿಗಳಲ್ಲಿ ಆಗಿರ್ಬೋದು, ಸ ಎಸ್ ಎಚ್ ಜಿ ವುಮೆನ್ಸ್ಗಳಲ್ಲಿ ಆಗಿರ್ಬೋದು, ಏನಂತಂದ್ರೆ ಒಂದು ಸ್ವಚ್ಛತೆಯ ಕುರಿತು ಒಂದು ಪ್ರತಿಜ್ಞಾ ವಿಧಿಯನ್ನ ವಾಚನ ಮಾಡೋದ್ರಿಂದ ಅಥವಾ ಸ್ವೀಕರಿಸೋದ್ರಿಂದ ಅವರಲ್ಲಿ ಕೂಡ ಒಂದು ಸ್ವಚ್ಛತೆ ಪ್ರಜ್ಞೆ ಬೆಳೆಸಿಕೊಂಡು ನಾವು ಕೂಡ ಈ ಒಂದು ಅಭಿಯಾನದಲ್ಲಿ ಭಾಗಿಯಾದ್ರೆ ಒಂದು ಇದಾಗ ಅರ್ಥಪೂರ್ಣವಾಗಿ ಯಶಸ್ಸಾಗಲಿಕ್ಕೆ ಸಾಧ್ಯ ಆಗತಕ್ಕಂಥದ್ದನ್ನು ತಿಳಿಸ್ತಕ್ಕಂಥದ್ದು ಈ ಒಂದು ಮೂರು ಥೀಮ್ನಲ್ಲಿ ನಾವು ತಯಾರಿಯನ್ನು ಮಾಡ್ಕೊಂಡು ಇಷ್ಟು ಚಟುವಟಿಕೆಗಳು ಮೇಡಮ್ ನಮ್ಮದರಲ್ಲಿ ಬರುತ್ತೆ.
ಹ್ಮ್ ಈ ಪೌರ ಕಾರ್ಮಿಕರ ಘನತೆಯನ್ನ ಹೆಚ್ಚಿಸೋದಕ್ಕೆ ಅಂತ ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ಅಂತ ಹೇಳಿದ್ರಿ.
ಹೌದು,
ಅವರು ಇಳೆಯ ಕೊಳೆಯನ್ನ ತೊಳೆಯೋರು, ಅದನ್ನ ಕೇಳಿ ತುಂಬಾ ಖುಷಿ ಆಯ್ತು ಸರ್, ನೀವು ಆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ಅಂತ.
ಅವರು
ಯಾವೆಲ್ಲ ಕಾರ್ಯಕ್ರಮಗಳಿವೆ ಸರ್ ಅವರ ಘನತೆಯನ್ನ ಹೆಚ್ಚಿಸೋದಕ್ಕೆ ಅಂತ?
ಅದರಲ್ಲಿ ಅವರಿಗೆ ಮೊದಲಿಗೆ ನಮ್ಮ ಪೌರ ಕಾರ್ಮಿಕರಂದ್ರೆ ನಗರದಲ್ಲೇ ಅವ್ರನ್ನ ಗುರುತಿಸ್ತೀವಿ. ಇಲ್ಲಿ ಸ್ವಚ್ಛತೆಗಾರರು ಅಥವಾ ಸಫಾಯಿಗಾರರು ಅಂತೇಳಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಿದ್ವಿ.
ಹ್ಮ್
ಇದರಲ್ಲಿ ಎರಡು ಭಾಗ ಅದಾವೆ ನಮಗೆ. ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಮೂಲ ಸಿಬ್ಬಂದಿಯವರು ಸ್ವಚ್ಛತೆಗಾರರು ಅಥವಾ ಚರಂಡಿ ಕ್ಲೀನರ್ಸು, ಸಫಾಯಿಗಾರರು ಅಂತೇಳಿ. ಆನಂತರ ಇತ್ತೀಚೆಗೆ ನಮಗೆ ಸ್ವಚ್ಛ ವಾಹಿನಿ ಒಂದು ಘನತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತಕ್ಕಂಥ ವಾಹನ ಇದೆ ಮೇಡಮ್ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ.
ಹ್ಮ್ ಹ್ಮ್
ಅಲ್ಲಿಗೆ ನಮಗೆ ಎಸ್ ಎಚ್ ಜಿ ಅವರನ್ನ ಎಂ ಪೆನ್ ಎಲ್ ಮಾಡ್ಕೊಂಡಿದೀವಿ. ಆ ಒಂದು ತ್ಯಾಜ್ಯವನ್ನು ಸಂಪೂರ್ಣವಾಗಿ ಸಂಗ್ರಹಣೆ ಮತ್ತು ವಿಂಗಡಣೆ ಮತ್ತು ಸಂಸ್ಕರಣೆ ಮಾಡಲಿಕ್ಕೆ ಆ ಒಂದು ಎಸ್ ಎಚ್ ಜಿಗಳಿಗೆ ಅಥವಾ ಜಿ ಪಿ ಎಲ್ ಎಫ್ ಅವರಿಗೆ ಒಡಂಬಡಿಕೆ ಮಾಡಿಕೊಂಡಿರೋದ್ರಿಂದ ಅಲ್ಲಿರ್ತಕ್ಕಂಥ ತೊಡಗಿರ್ತಕ್ಕಂಥ ಒಂದು ಸಿಬ್ಬಂದಿ, ಮೂರು ಜನ ಸಿಬ್ಬಂದಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಮುನ್ನೂರ ಐವತ್ತು ಈ ತರ ಸ್ವಚ್ಛತಾ ಸಿಬ್ಬಂದಿ plus G P L F ಸಿಬ್ಬಂದಿ ಅಂದ್ರೆ ಮುನ್ನೂರ ಐವತ್ತು ಸಿಬ್ಬಂದಿಗಳು ಆಗ್ತಾರೆ, ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು. ಇವರಿಗೆ ಏನಂತಂದ್ರೆ ಇವರಿಗೆ ಮೊದಲೇ ಒಂದು ಆರೋಗ್ಯ ತಪಾಸಣೆಯನ್ನ ಮಾಡಿ ಅವರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಬೇಕು.
ಹ್ಮ್
ಆನಂತರ ಇವರಿಗೆ ಏನೆಲ್ಲ ನಾವು ಮೋಟಿವೇಶನ್ ಮಾಡಲಿಕ್ಕೆ, ಇನ್ನೂ ಕಾರ್ಯಕ್ಷಮತೆಯಿಂದ ಕೆಲಸ ಮಾಡಲಿಕ್ಕೆ ಏನು ಸಾಧ್ಯ ಅದ ಅದನ್ನ ಅವರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅವರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸ್ತೀವಿ.
ಹ್ಮ್ ಹ್ಮ್
ಆನಂತರ ಅವ್ರಿಗೆ ಬೇಕಾದಂತ ಕನಿಷ್ಠವಾಗಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಥವಾ ಇತರ ಅಧೀನದಲ್ಲಿರ್ತಕ್ಕಂಥ ಇಲಾಖೆಗಳಿಂದ ಏನೇನು ಕೊಡ್ಬೋದು ಅಂತಂದ್ರೆ ಅವರಿಗೆ ಉದಾಹರಣೆಗೆ ನಮಗೆ ಗ್ರಾಮೀಣ ಕುಡಿಯುವ ನೀರಿನ ಇಲಾಖೆಯಲ್ಲಿ ಮತ್ತು ಗ್ರಾಮ ಪಂಚಾಯತ್ ಎಫ್ ಎಸ್ ಟಿ ಕೊಟ್ಟಿದ್ವಿ, ಅಂದ್ರೆ functional house hold tap connection, ನಲ್ಲಿ ನೀರು ಸರಬರಾಜು, ಇದೊಂದು.
ಹಾ okay
ಎಸ್ ಬಿ ಎಂ ಇಂದ ವೈಯಕ್ತಿಕ ಶೌಚಾಲಯ ಇದೆ.
ಹ್ಮ್
ಆಮೇಲೆ ಜನ್ಧನ್ ಖಾತೆ, ಆಮೇಲೆ ಅವ್ರಿಗೆ ಇರ್ತಕ್ಕಂಥದ್ದು ಕಾರ್ಮಿಕರ ಇಲಾಖೆಯಿಂದ ಯಾವುದಾದ್ರೂ ಸುರಕ್ಷೆಗೆ ಬೇಕಾದರೆ ಅದೊಂದು ಯೋಜನೆಯಲ್ಲಿ ಕೊಡ್ತಕ್ಕಂಥದ್ದು. ಆನಂತರ ಇವ್ರಿಗೆ ಎಲ್ಲ ಇನ್ಸೂರೆನ್ಸ್, ಏನಾದರೂ ಇನ್ಸೂರೆನ್ಸ್ ಸ್ಥಳೀಯ ಮಟ್ಟದಲ್ಲೇ ಇನ್ಸೂರೆನ್ಸ್ಗೆ ಅವರಿಗೆ ಏನಾದರೂ ಮಾಡೋಕ್ಕೆ ಸಾಧ್ಯ ಅದನ್ನ ಈ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಯಾವುದರಲ್ಲಿ ಅವ್ರಿಗೆ ಇಲ್ಲ ಅದರಲ್ಲಿ ಒಂದು ಹತ್ತು ಐಟಮ್ಸಲ್ಲಿ ಅದನ್ನು ಕೊಟ್ಟು ಅವರಿಗೆ ಇನ್ನೂ ಹೆಚ್ಚು ಕಾರ್ಯಕ್ಷಮತೆಯಿಂದ ಕೆಲಸ ಮಾಡಿದಾಗ ಗ್ರಾಮದ ಸ್ವಚ್ಛತೆಯನ್ನು ಅವರು ಅಚ್ಚುಕಟ್ಟಾಗಿ ಅಥವಾ ಸ್ವಯಂ ಪ್ರೇರಿತಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಓಕೆ ಓಕೆ
ಅವರು ಕೆಲಸ ಒಂದು ಆಸ್ಪತ್ರೆಯಲ್ಲಿ ಡಾಕ್ಟರ್ ನಂತರ ವಾರ್ಡ್ ಬಾಯ್ಸ್ ಅಥವಾ ನರ್ಸ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಕೂಡ ಗ್ರಾಮದಲ್ಲಿ ಕೂಡ ಸ್ವಚ್ಛತೆ ನಾವು ಅಧಿಕಾರಿಗಳಾಗಿ ಅಥವಾ ಸಿಬ್ಬಂದಿಗಳಾಗಿ ಏನೇ ಹೇಳ್ಬಹುದು, ಬಟ್ ಅವರು ಚಾಚು ತಪ್ಪದೆ ಅದನ್ನು ನಿರ್ವಹಣೆ ಅಥವಾ ಮ್ಯಾನೇಜ್ ಮಾಡೋಕೆ ಅವರು ಅವ್ರದ್ದು ಕೂಡ ವಿವೇಚನೆ, ಆಲೋಚನೆ, ಸ್ವಯಂ ಪ್ರೇರಿತ ಬಂದ್ರೆ ಅದು ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅನ್ನೋ ದೃಷ್ಟಿಯಿಂದ ಈ ರೀತಿಯಲ್ಲಿ ಈ ವರ್ಷದ ಕೂಡ ಸಫಾಯಿ ಮಿತ್ರ ಸುರಕ್ಷಾ ಶಿಬಿರನ್ನೇ ಬಹಳ ಪರಿಣಾಮಕಾರಿ ಮಾಡಿದಾಗ ಈ ಮೂರು ಆಧಾರ ಸ್ತಂಭಗಳಲ್ಲಿ ಅವರ ಪಾತ್ರ ಕೂಡ ಮರೆಯಲಾರದಂಥದ್ದು ಮತ್ತು ಪ್ರಮುಖವಾಗಿರ್ತಕ್ಕಂಥದ್ದು ಮೇಡಮ್ ಇಲಾಖೆಗೆ ಮತ್ತು ಗ್ರಾಮೀಣ ಪ್ರದೇಶಕ್ಕೆ, ಗ್ರಾಮಕ್ಕೆ ಪ್ರತಿಯೊಂದು.
ಪೌರ ಕಾರ್ಮಿಕರು ಕೂಡ ಹ್ಮ್ ಪಾಲಿಸಿದಾಗ್ಲೇ ಅಲ್ಲಿ ಸ್ವಚ್ಛತೆ ಆಗೋದು. ಹ್ಮ್ ಹ್ಮ್ ಹೌದು ಹೌದು. ಈಗ ತ್ಯಾಜ್ಯ ಉತ್ಪಾದನೆಯನ್ನಂತೂ ನಾವು ತಡೆಯೋದಕ್ಕೆ ಸಾಧ್ಯ ಇಲ್ಲ ಸರ್.
ಹೌದು
ಆದ್ರೆ ಈ ತ್ಯಾಜ್ಯವನ್ನ ಸಂಗ್ರಹಣೆ ಮಾಡೋದು, ಆಮೇಲೆ ಅದನ್ನ ವಿಂಗಡಣೆ ಮಾಡೋದು, ಆಮೇಲೆ ಅದನ್ನ ಅದನ್ನ ಮರು ಸಂಸ್ಕರಣೆ ಮಾಡೋದು, ಇದೆಲ್ಲ ಮುಖ್ಯವಾದ ಘಟ್ಟಗಳು.
ಮೇಡಮ್,
ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಸರ್?
ಹೌದು. ಇದರಲ್ಲಿ ಮೇಡಮ್ ಅವರು ಬಹಳ ಚಾಲೆಂಜಿಂಗ್ ಆಗಿ ಡಾಕ್ಟರ್ ಆರ್ ವಿಶಾಲ್ ಅಂತೇಳಿ ಎರಡ್ ಸಾವಿರದ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲೇ ಮಾನ್ಯ ಆಯುಕ್ತರಿದ್ದರು. ಅವರಲ್ಲಿದ್ದಂತೆ ನಾವು ಸುವ್ಯವಸ್ಥಿತವಾಗಿ ನಗರದಲ್ಲಿ ಹೇಗಿದೆಯೋ ಅದಕ್ಕಿಂತ ಸ್ವಲ್ಪ ಹೆಚ್ಚು ಪರಿಣಾಮ ಗ್ರಾಮೀಣ ಪ್ರದೇಶದಲ್ಲಿ ತರಬೇಕನ್ನೋ ದೃಷ್ಟಿಯಿಂದ ಒಂದು ಏನಂತಾರಲ್ಲ ವ್ಯವಸ್ಥಿತವಾಗಿ ಕಾರ್ಯಯೋಜನೆಯನ್ನು ರೂಪಿಸಿ ಪ್ರಸ್ತುತ ನಾವು ಎಲ್ಲಾ ಗ್ರಾಮ ಪಂಚಾಯತಿಗಳ ಜಿಲ್ಲೆಯ ನೂರ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಸ್ವಚ್ಛ ವಾಹಿನಿ ವ್ಯವಸ್ಥೆ ವಾಹನವನ್ನು ವ್ಯವಸ್ಥೆ ಮಾಡಿದ್ವಿ.
ಹ್ಮ್
ಮತ್ತು ಅದಕ್ಕೆ ಬೇಕಾದಂತ ಏನ್ ಸರ್ಕಾರದ ನಡವಳಿಕೆ ಪ್ರಕಾರ ಏನಾಗಿದೆ ಒಡಂಬಡಿಕೆ ಈ ಒಂದು ನಿರ್ವಹಣೆಯನ್ನ ಅದೊಂದು ಎಸ್ ಎಚ್ ಜಿ ಗುಂಪುಗಳಿಗೆ ಅಥವಾ ಜಿ ಪಿ ಎಲ್ ಎಫ್ ಮಟ್ಟದ ಗುಂಪುಗಳಿಗೆ ನಿರ್ವಹಿಸಿ ಅದನ್ನು ಸ್ವಾವಲಂಬಿ ಮತ್ತು ಅದೊಂದು ಸುಧಾರಣಾ ವ್ಯವಸ್ಥೆ ತರಬೇಕನ್ನೋ ದೃಷ್ಟಿಯಿಂದ ಏನು ಮಾಡಿದಾರೆ ಆ ಪ್ರಕಾರದೆಲ್ಲ ನಾವೆಲ್ಲ ಒಡಂಬಡಿಕೆ ಮಾಡ್ಕೊಂಡು ಅವರಿಗೆ ಹಸ್ತಾಂತರ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ವಿ. ಆಮೇಲೆ ಅವರಿಗೆ ಎಕ್ಸ್ಪೋ ವಿಸಿಟ್ ಕೂಡ ಮಾಡಿ ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಮೇಡಮ್ ಅವರು. ಅದಾದ ನಂತರ ಅವ್ರು ಏನ್ ಮಾಡ್ತಿದ್ದಾರೆ ಈಗ ಸದ್ಯ ಅಂತಂದ್ರೆ ಪ್ರತಿ ಮನೆಯಿಂದ, ಅಂಗಡಿಗಳಿಂದ, ಹೋಟೆಲ್ಗಳಿಂದ ಏನದಂತಾರೆ ಪ್ರತಿದಿನ ಉತ್ಪಾದನೆ ಆಗೋ ತ್ಯಾಜ್ಯವನ್ನು ಅಲ್ಲೇ ಮೂಲದಲ್ಲೇ ವಿಂಗಡಿಸಿ ಬರ್ತಕ್ಕಂಥದ್ದು. ನಮಗೆ ಪರ ಸಂಗ್ರಹಣೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಮೂಲದಲ್ಲೇ ವಿಂಗಡಣೆ ಆದ್ರೆ ನಮಗೆ ಸ್ವಲ್ಪ ಬರ್ಡನ್ ಅನ್ನ ಕಡಿಮೆ ಆಗಕ್ಕೆ ಸಾಧ್ಯ ಆಗುತ್ತೆ.
ವಿಂಗಡಣೆ ಇಂಪಾರ್ಟೆಂಟ್. ಹ್ಮ್ ಓಕೆ.
ಅಲ್ಲಂದ್ರೆ ನಮ್ಗೆ ಇಷ್ಟು ಮೂರು ಜನ ಅಥವಾ ಆರು ಜನ ಸಿಬ್ಬಂದಿ ಅಷ್ಟು ಕಸವನ್ನ ಗ್ರಾಮ ಗ್ರಾಮ ಪಂಚಾಯತಿ ಅಥವಾ ತಾಲೂಕು ಮಟ್ಟದ ಬಂದಾಗ ಸರಿ ಹೋಗಕ್ಕೆ ಸಾಧ್ಯ ಇರಲ್ಲ.
ಹ್ಮ್ ಹೌದು, ನಾವು ಹಾಕಿರೋ ಕಸನ ಅವ್ರ ಕೈಯಿಂದ ವಿಂಗಡಣೆ ಮಾಡೋದು ಅದು ಒಂಥರ ತಪ್ಪುನೇ, ತಪ್ಪು ಕೆಲಸನೇ ಅಂತಾನೆ ಹೇಳ್ಬಹುದು.
ಅದನ್ನ ತಪ್ಪು ಕೆಲಸನೇ ಆಗುತ್ತೆ. ಮತ್ತು ಅದ್ರ ಕೂಡ ಅದ್ರನ್ನ ಅವೇರ್ ಆಗಬೇಕು ಅಥವಾ ನಾವು ಸರಿಪಡಿಸಿ ಜನರಿಗೆ ಜಾಗೃತಿ ಮೂಡಿಸ್ಕೊಂಡ್ರೆ ಬಹಳ ಒಂದು ಸಮಯನ್ನ ಮತ್ತು ಮ್ಯಾನ್ ಪವರ್ ಅನ್ನು ತಗೊಳಕ್ ಸಾಧ್ಯ ಆಗುತ್ತೆ.
ಹಾಗಾಗಿ ನಾಗರಿಕರೇ ಕಸವನ್ನ ಹಾಕ್ಬೇಕಾದ್ರೆ ಒಣ ಕಸ ಹಸಿ ಕಸ ಅನ್ನೋದನ್ನ ವಿಂಗಡಿಸ್ಬೇಕಾಗತ್ತೆ ಅಂತ.
ವಿಂಗಡಿಸಿ. ಹೌದು ಮೇಡಮ್, ಅವರಿಗೆ ನಾವು ವೆಹಿಕಲ್ದಲ್ಲಿ ಕೂಡ ಒಂದು ಎರಡು ಬಾಕ್ಸ್ ಅನ್ನು ವ್ಯವಸ್ಥೆ ಮಾಡಿದೀವಿ. ಅಂದ್ರೆ ಒಂದು ಹಸಿ ಕಸದ ಬಾಕ್ಸ್, ಒಂದು ಒಣ ಕಸದ ಬಾಕ್ಸ್.
ಹ್ಮ್ ಹ್ಮ್
ಆ ನಂತರ ನಮಗೆ ವೆಹಿಕಲ್ಗೆ ಸುತ್ತ ಕೂಡ ನಾವು ಏನ್ ಮಾಡಿದ್ವಿ ಅಂದ್ರೆ ಒಂದು ಈ ತರ ಕೊಂಡಿಗಳು ಚೈನ್ ಸಿಸ್ಟಮ್ ಅನ್ನ ಮಾಡಿದ್ವಿ. ಅಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಅದ್ರಾಗ ಹಾಕೊಳ್ಳೋಕೆ, ಅಂದ್ರೆ ಪ್ಲಾಸ್ಟಿಕ್ ಬಾಟಲ್ಸ್ ಆಗಿರ್ಬೋದು, ಆಮೇಲೆ ಕವರ್ ಆಗಿರ್ಬೋದು, ವಾಟರ್ ಬಾಟ್ಲ್ ಆಗಿರ್ಬೋದು, ಆಮೇಲೆ ಐದು ಲೀಟರ್ ಇರ್ತಕ್ಕಂಥ ಎಣ್ಣೆ ಡಬ್ಬಗಳು, ಈ ತರ ಏನೇನು ವೇಸ್ಟ್ ಇರ್ತವೆ ಅದನ್ನ ಹಾಕೊಂಡ್ಬಂದ್ ಗೇಶಿಂದು ಅಲ್ಲೇ ಮೂಲದಲ್ಲೇ ಶೇಕಡ ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ವಿಂಗಡಣೆ ಆದ್ರೆ ಇಲ್ಲಿ ನಮಗೇನು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಥವಾ ಏನು ಈಗ ಕಾರ್ಯನಿರ್ವಹಣೆ ಮಾಡ್ತಿರ್ತಕ್ಕಂಥ ಸ್ವಚ್ಛ ಸಂಕೀರ್ಣ ಘಟಕಗಳಂತಿದೆ ಮೇಡಮ್, ಅಲ್ಲಿ ಬಂದ ಗೇಶಿಂದ ಅದನ್ನ ಸಫರೇಟ್ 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 ಮಾಡಿ ಗೇಶಿಂದ ಯಾವ ವಿಧದ ತ್ಯಾಜ್ಯ ಬರುತ್ತೋ ಅದನ್ನ ಸಫರೇಟ್ ಸಫರೇಟ್ ಮಾಡಿ ವಿಂಗಡಿಸಿ ಸಂಸ್ಕರಣೆ ಮಾಡಿಸ್ತಕ್ಕಂಥದ್ದು ಕೂಡ ನಡೀತಾ ಇದೆ.
ಹಾ ಹಾ ಹೌದು. ಹ್ಮ್ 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 ಹ್ಮ್
ಇದಾದ ನಂತರ ಅದನ್ನ ಯಾವ ವೆಂಡರ್ ಮೂಲಕ ಮ್ಯಾಪಿಂಗ್ ಮಾಡ್ಕೊಂಡ್ ಗೇಶಿಂದು ಯಾವ ತ್ಯಾಜ್ಯ ಇದೆ ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನ ವೆಂಡರ್ನ ಐಡೆಂಟಿಫೈ ಮಾಡಿ ಅವರೇ ತಗೊಂಡು ಗೇಶಿಂದು ಸಂಸ್ಕರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇದ್ರ ಜೊತೆಗೆ ಗ್ರಾಮ ಪಂಚಾಯತಿಗೆ ಒಂದು ಈ ಸದ್ಯದಲ್ಲಿ ನಿರ್ವಹಣೆಗೆ ಲಾಭದಾಯಕ ಅಂತ ಇಲ್ಲ ಇದ್ರೂ ಪರವಾಗಿಲ್ಲ, ನಿರ್ವಹಣೆಗೆ ಒಂದು ಅವಕ ಇದೇ ನಿರ್ವಹಣೆ ಮಾಡಬಹುದು ಅಥವಾ ನಿರ್ವಹಣೆಗೆ ಅನುಕೂಲಕರವಾಗಿದೆ, ಗ್ರಾಮದ ಸ್ವಚ್ಛತೆಯಲ್ಲಿ ಪಾತ್ರ ಇದು ಪ್ರಮುಖವಾಗಿರತಕ್ಕಂಥದ್ದನ್ನ ಗ್ರಾಮ ಪಂಚಾಯತಿಗೆ ಮತ್ತು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ಈಗೇನು ತೊಡಗಿರತಕ್ಕಂಥ ಸ್ವಚ್ಛತೆ ಸಿಬ್ಬಂದಿಯರು ಕೂಡ ಕೆಲವೊಂದು ಪಂಚಾಯತಿಗಳಲ್ಲಿ ಮನವರಿಕೆ ಆಗಿದೆ ಮೇಡಮ್.
ಹ್ಮ್ ಹಾ ಈ ಉತ್ಪಾದನೆ ಆಗಿರೋ ತ್ಯಾಜ್ಯದಲ್ಲಿ ಪ್ರಮುಖವಾಗಿ ಅಂದ್ರೆ ಮುಖ್ಯವಾಗಿ ಅಪಾಯಕಾರಿ ಅನ್ನೋದಾದ್ರೆ ಒಂದು ಪ್ಲಾಸ್ಟಿಕ್, ಇನ್ನೊಂದು ಬಯೋಮೆಡಿಕಲ್ ವೇಸ್ಟೇಜ್.
ಹ್ಮ್ ಬೆಸ್ಟ್
ಇವುಗಳ ವಿಂಗಡಣೆ ಅಥವಾ ಇವುಗಳ ಸಂಸ್ಕರಣೆ ಬಗ್ಗೆ.
ಏನ್ ಹೇಳೋದು ಮೇಡಮ್, ಇದು ಇಂಪಾರ್ಟೆಂಟ್ ವಿಷಯನ ತಾವು ಕೇಳಿರೋದು. ನಮಗೆ ಬಯೋಮೆಡಿಕಲ್ ವೇಸ್ಟ್ ಅಂತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ನಲವತ್ತಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಆಮೇಲೆ ಉಪಾರೋಗ್ಯ ಕೇಂದ್ರಗಳು ಸೇರಿದ್ರೆ ಇವೆಲ್ಲ ಕೂಡ ಏನಂತಲ್ಲ ಆರೋಗ್ಯ ಇಲಾಖೆ ಸಂಬಂಧಪಟ್ಟವರೇ ವಿಲೇವಾರಿ ಮಾಡ್ತಿದ್ದಾರೆ. ಅವರಿಗೆ ನಮಗೆ ಪ್ರಮುಖವಾಗಿರ್ತಕ್ಕಂಥದ್ದು ಒಣತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯ, ಆ ನಂತರ ಬರ್ತಕ್ಕಂಥದ್ದು ಪ್ಲಾಸ್ಟಿಕ್ಕು. ಇತ್ತೀಚೆಗೆ ನಾವು ನೋಡ್ಬೇಕಾದ್ದು ಅಥವಾ ಅಬ್ಸರ್ವೇಷನ್ದಲ್ಲಿ ಇಡಬೇಕಾದಂದ್ರೆ ಈ ವೇಸ್ಟ್, ಕಂಪ್ಯೂಟರ್ಸು, ಮೈ ಇವೆಲ್ಲ ಕಂಪ್ಯೂಟರ್, ಮೊಬೈಲ್ಸು, ಎಲೆಕ್ಟ್ರಾನಿಕ್ಸು, ಬ್ಯಾಟ್ರೀಸು, ಇದನ್ನೆಲ್ಲ ಇವಾಗ ನಾವು ಬಹಳ ಲಕ್ಷ್ಯ ವಹಿಸಿ ಮಾಡಬೇಕಾದದ್ದು ಅಂತಿದೆ.
ಹ್ಮ್ ಈ ವೇಸ್ಟೇಜ್. ಹಾ ಹಾ ಹೌದು, ಎಲೆಕ್ಟ್ರಾನಿಕ್ ಇಂದ ಬರುವಂತ ಗ್ಯಾಡ್ಜೆಟ್ಸ್ದು. ಹ್ಮ್
ಈ ಪ್ಲಾಸ್ಟಿಕ್ ಅಂತ ಬಂದಾಗ ನಾವನ್ನ ಈಗ ಆಲ್ರೆಡಿ ಹಲವಾರು ಕ್ಯಾಂಪೇನ್ಗಳನ್ನ ಮಾಡ್ತಿದ್ದೇವೆ. ಅಂದ್ರೆ ಪ್ಲಾಸ್ಟಿಕ್ ಅನ್ನ ತ್ಯಜಿಸಿ ಫಸ್ಟ್ ಹಂತದಲ್ಲಿ ತ್ಯಜಿಸಬೇಕು, ಆಮೇಲೆ ಮರುಬಳಕೆ ಅನಿವಾರ್ಯ ಇದ್ದಲ್ಲಿ ಬಳಸ್ತಾ ಇದ್ದೀವಿ.
ಹ್ಮ್
ರೂಢಿಗತ ಅಭ್ಯಾಸ ಆಗಿಬಿಟ್ಟಿದೆ, ಅದನ್ನ ತಗೊಂಡ್ ಬಂದಿರ್ತೀವಿ.
ಹ್ಮ್
ಅದನ್ನ ಎಲ್ಲಂದ್ರೆ ಅಲ್ಲಿ ಎಸೆದು ಅದನ್ನ ರೀಯೂಸ್ ಮಾಡ್ತಕ್ಕಂಥದ್ದು. ಅಂದ್ರೆ ಒಂದು ತರಕಾರಿ ಮಾರ್ಕೆಟಿಗೆ ಹೋಗಿರ್ತೀವಿ, ಅನಿವಾರ್ಯ ನಾವು ಹಂಗೆ ಹೋಗಿರ್ತೀವಿ, ಅವ್ರು ಕೊಡ್ತಕ್ಕಂಥದ್ದು ಒಂದು ವಾಡಿಕೆ ಅದ.
ಆ ಪ್ರತಿಯೊಂದು ಅಂಗಡಿಯಲ್ಲಿ ಒಂದೊಂದು ಕ್ಯಾರಿ ಬ್ಯಾಗ್ ಕೊಡ್ತಾರೆ. ಒಂದ್ ಕೆಜಿ ಆಲೂಗಡ್ಡೆ ತಗೊಂಡ್ರು ಒಂದ್ ಕ್ಯಾರಿ ಬ್ಯಾಗ್ ಕೊಡ್ತಾನೆ, ಒಂದ್ ಕೆಜಿ ಬೇಳೆ ತಗೊಂಡ್ರು ಅಲ್ಲೇ ಅಂಗಡಿ ಹೋದ್ರು ತಗೊಂತಾನೆ, ಇನ್ನೇನೋ ಬ್ರೆಡ್ ತಗೊಂಡ್ರು ಕೂಡ ಕೊಡ್ತಾರೆ.
ಕೊಡ್ತಾರೆ. ಹ್ಮ್
ಈ ಒಂದು ದೃಷ್ಟಿಯಲ್ಲಿ ನಾವು ಅದನ್ನ ಒಂದರಲ್ಲಿ ಹಾಕೊಂಡು ಹೋಗಿ ಅಥವಾ ನಾವೇ ಬಟ್ಟೆ ಚೀಲ ಒಯ್ದ್ರೆ ಪ್ರತಿ ಸರ್ತಿ ನಾವು ಹಿಂದಕ್ಕೆಲ್ಲ ಪೂರ್ವಜರು ಒಯ್ತಿದ್ರು.
ಹ್ಮ್
ಬಟ್ ಇವಾಗ ನಾವು ಅದು ಫ್ಯಾಷನಿಸಮು ಅಥವಾ ಅಲ್ಲಿ ಸಿಗುತ್ತಕ್ಕಂಥದ್ದು ದೃಷ್ಟಿಯಿಂದನೂ ಅಡಾಪ್ಟ್ ಆಗಿ ಬಿಟ್ಟಿದ್ವಿ. ನಂತರ ಈಗ ನಾವು ಅಂತಕ್ಕಂಥ ಅದನ್ನ ಕಡಿಮೆ ಮಾಡ್ತಕ್ಕಂಥದ್ದು ಮಾಡ್ಕೋಬೇಕು, ಅದು ತ್ಯಜಿಸಬೇಕು.
ಹೌದು.
ಒಂದೇಳ ತಂದಿದೀವಿ, ಇವಾಗ ತಂದಿವಿ ಅಂದ್ರೆ ಏನ್ ಮಾಡ್ಬೇಕು, ಅದನ್ನ ಇನ್ನೊಂದ್ ಸರ್ತಿ ಆದ್ರೂ ಬಂದೇ ಬರುತ್ತದಲ್ಲ ಅಂತಕ್ಕಂಥದ್ದನ್ನ ರಿಯೂಸ್ ಮಾಡ್ತಕ್ಕಂಥದ್ದನ್ನ ಮಾಡ್ಕೋಬೇಕು.
ಓಕೆ.
ಅದಾದ ನಂತರ ಅದನ್ನ ಬಿಟ್ಟು ಇದಾದ ನಂತರ ಡಿಸ್ಪೋಸಲ್ ಮಾಡೋ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಮಾಡ್ಬೇಕು. ಅದನ್ನ ನನ್ನ ಕೆಲಸ ಆಯ್ತು, ನಮ್ಮ ಮನೆಯಿಂದ ಬೀಸ ಹಾಕಿದ್ರೆ ಆ ಸರಿ ಆಗುತ್ತಾ ಅಂತಕ್ಕಂಥದ್ದಲ್ಲ.
ಹ್ಮ್
ಅದು ಮನೆಯಲ್ಲಿ ಇದ್ದದ್ದನ್ನ ಅಂಗಳಕ್ಕೆ ಬರುತ್ತೆ, ಅಂಗಳಕ್ಕೆ ಇದ್ದದ್ದನ್ನ ಚರಂಡಿಗೆ ಬಂದ್ಬಿಡುತ್ತೆ, ಚರಂಡಿ ನೀರನ್ನು ಕಟ್ಟುತ್ತೆ, ಕಟ್ಟಿದ ನಂತರ ನಮ್ಮ ಅಂಗ ಚರಂಡಿ ನೀರನ್ನು ನಮ್ಮ ಅಂಗಳದಲ್ಲೇ ನಿಂತು ಸೊಳ್ಳೆಗಳಾಗುತ್ತೆ, ನಮಗೆ ಕಟ್ಟುತ್ತೆ, ನಮ್ಮ ಅಕ್ಕಪಕ್ಕದವ್ರು ಕಸುತ್ತೆ.
ಹ್ಮ್ ಹ್ಮ್
ಈ ದೃಷ್ಟಿಯಿಂದ ನಾವು ವ್ಯವಸ್ಥಿತವಾಗಿ ಡಿಲ್ ಏನಂತಾರೆ ವಿಲೇವಾರಿ ಮಾಡ್ತಕ್ಕಂಥದ್ದು ಜನರಿಗೆ ತಿಳಿಸ್ತಕ್ಕಂಥದ್ದಾಗಿದೆ. ಈ ಪ್ಲಾಸ್ಟಿಕ್ ಬಗ್ಗೆ ಮತ್ತೆ ನಾವು ಅಷ್ಟೇ ಅಲ್ಲ, ಏನ್ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಕೂಡ ಮಾನ್ಯ ಸಿ ಒ ಮೇಡಮ್ ಅವರಂತ ಗರಿಮಾ ಪಾನ್ಮವ್ರು ಅಂತೇಳಿ I A S ಅವರಿದ್ದರು ಕೂಡ ಆ ಟೈಮ್ನಲ್ಲಿ ನಾವು ಪರಿಸರ ಮಂಡಳ ಜೊತೆಗೆ ಒಂದು ಸಭೆ ಎರಡು ಸಭೆ ಮಾಡಿಗಿಸಿಂದ ಆನಂತರ ಕ್ಷೇತ್ರ ಭೇಟಿ ಕೂಡ ನಡೆಸಿಕೊಂಡು ಅಂಗಡಿ ಮಾಲಕರಿಗೆ, ಹೋಟೆಲ್ದವರಿಗೆ ಕೂಡ ಒಂದು ಎಚ್ಚರಿಕೆ ಅಥವಾ ತಿಳುವಳಿಕೆ ಸಂದೇಶವನ್ನು ನೀಡಿ ಸಾರ್ವಜನಿಕರು ಕೂಡ ಇದರಲ್ಲಿ ಸಹಕರಿಸಬೇಕಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದೆ ಮೇಡಮ್ ಅವರು.
hmm
ಈ ರೀತಿಯಾಗಿ ನಾವು ಪ್ಲಾಸ್ಟಿಕ್ ಬಗ್ಗೆ ನಿಯಂತ್ರಣ ವಹಿಸಬೇಕಾದ್ದು ಎಲ್ಲರ ಜವಾಬ್ದಾರಿ ಇದೆ. ಬೇರೆ ಇಲಾಖೆ ಅಂದಮೇಲೆ ಇಲಾಖೆ ಮಾತ್ರ ಅಲ್ಲ, ಸಾರ್ವಜನಿಕರು ಆಗಿರ್ಬೋದು, ಚುನಾಯಿತ ಪ್ರತಿನಿಧಿ ಆಗಿರ್ಬೋದು, ಆಮೇಲೆ ಸಂಘ ಸಂಸ್ಥೆ ಆಗಿರ್ಬೋದು, ಯುವಕರು ಹೆಚ್ಚಾಗಿ ಯುವಕರು ತಿಳುವಳಿಕೆ ಆದ್ರೆ ಸಾಧ್ಯ ಆಗುತ್ತೆ. ಮತ್ತು ಮಕ್ಕಳಿಂದ ಕೂಡ ಒಂದು ಪಾಲಕರಿಗೆ ತಿಳುವಳಿಕೆ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು.
ಹ್ಮ್
ಲಾಸ್ಟ್ ಟೈಮು ಮೊನ್ನೆ ಜುಲೈ ಇಪ್ಪತ್ತೊಂದು ಅನ್ನಿಸ್ತದೆ ಮೇಡಮ್, ಜುಲೈ ಇಪ್ಪತ್ತೊಂದರಲ್ಲಿ ವಡಗೇರ ತಾಲೂಕಿನ ತಡಬಿಡಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕೆ ಜಿ ಪ್ಲಾಸ್ಟಿಕ್ ಅನ್ನ ನೀಡಿದರೆ, ವಸ್ತುಗಳನ್ನು ನೀಡಿದರೆ ಒಂದು ಕೆ ಜಿ ಸಕ್ಕರೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಹಾ ಹಾ ಓಹೋ.
ಅದು ಒಳ್ಳೆ ಹೆಚ್ಚು ಒಂದು ವ್ಯಾಪಕವಾಗಿ ಪ್ರಚಾರನ ಆಯಿತು. ಮತ್ತು ಅದು ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಶ್ರೀ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು ಅದನ್ನು ಕೂಡ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದ್ರಿಂದ ಅವರು ಕೂಡ ರೀಟ್ವೀಟ್ ಮಾಡಿ ಒಂದು ಪರಿಣಾಮಕಾರಿ ಹೆಜ್ಜೆ, ಉಪಯುಕ್ತ ಒಂದು ವಿನೂತನ ಪ್ರಯೋಗ ಮಾಡಿದ್ದಾರೆ ಅಂತ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಅಲ್ಲಿ ಸಂದರ್ಭದಲ್ಲಿ ಮಕ್ಕಳಿಗೆ ಮತ್ತು ಟೀಚರ್ಸ್ಗೆ ಮತ್ತು ಸಾರ್ವಜನಿಕ ಹೇಳಿದ್ವಿ. ನೆಕ್ಸ್ಟ್ ದಿನ ಮೊನ್ನೆ ಮಾನ್ಯ ಸನ್ಮಾನ್ಯ ಶ್ರೀ ವಿ ಸೋಮಣ್ಣ ಮಾನ್ಯ ಸಚಿವರು, ಕೇಂದ್ರ ಜಲಶಕ್ತಿ ರಾಜ್ಯ ಸಚಿವರು ಅಂತ ಅವ್ರು ಭೇಟಿ ಕೊಟ್ಟಾಗ ಎಲ್ಲಿ ಮಕ್ಕಳು ಕೇಳಿದ್ರು, ಏನು ಸರ್ ಎಲ್ಲ ಬಾಟಲ್ಸ್ ಕೆಲವೊಂದು ವಸ್ತುಗಳನ್ನು ಇದ್ದಾಗ ಏನು ಸರ್ ನೀವು ಪ್ಲಾಸ್ಟಿಕ್ ಬಗ್ಗೆ ಅವಾಯ್ಡ್ ಮಾಡೋಣ ಅಂತಂದಿದ್ವಿ, ಬಟ್ ಆದ್ರೂ ಕೂಡ ಬರ್ತಾ ಇದ್ದಾವೆ, ಮತ್ತೆ ಇದಕ್ಕೆ ಏನಾದ್ರೂ ನೀವು ಕಾರ್ಯಕ್ರಮ ಮಾಡ್ತಾರ ಅಂತ ಕೇಳಿದ್ರು.
ಹ್ಮ್
ಆ ಟೈಮ್ನಲ್ಲಿ ಹೇಳಿದ್ವಿ, ತತ್ಕ್ಷಣದಲ್ಲಿ ನಿಲ್ಸಕ್ಕೆ ಕಷ್ಟ ಆಗುತ್ತಾ, ಬಟ್ ಆದರೆ ಅದನ್ನ ಏನಂತಾರಲ್ಲ, ಡಿಸ್ಪೋಸಲ್ is very important.
ಹ್ಮ್ ಹ್ಮ್ ಹ್ಮ್
ಈ ಕಾಲುವೆ ನೀರು ಬಂದ ಗೇಟ್ ಇಳಿದ ತಕ್ಷಣ ಒಂದೇ ದಿನಕ್ಕೆ ನಿಂತು ಹೋಗಂಗಿಲ್ಲ, ಅದು ಎರಡು ದಿನ ಮೂರು ದಿನ ಅಲ್ಲಿ ಕ್ರಮೇಣವಾಗಿ ಇದಾಗುತ್ತೆ.
ನಿಂತೋಗಂಗೆ. ಹಾ.
ಬಟ್ ಇದು ಆ ಥರ ಅಲ್ಲ, ಮನುಷ್ಯನಲ್ಲಿ ಹ್ಯಾಬಿಟ್ ಅಲ್ಲಿ ಬಂದ್ಬಿಟ್ಟಿದೆ ಅಥವಾ ವ್ಯಾಪಕವಾದಂತ ಅದು ಅಡಾಪ್ಟ್ ಆಗಿಬಿಟ್ಟಿದೆ. ಆ ದೃಷ್ಟಿಯಿಂದ
ಈ ಪ್ಲಾಸ್ಟಿಕ್ ಅನ್ನ ಕಡಿಮೆ ಬಳಕೆ ಮಾಡಬೇಕು ಅನ್ ಅಂತ ನೀವು ಹೇಳ್ತಿದ್ದೀರಾ, ಅದನ್ನ ನಾನು ಸಂಪೂರ್ಣವಾಗಿ ಒಪ್ಕೊಳ್ತೀನಿ ಸರ್.
ಹ್ಮ್
ಆದ್ರೆ ಕೇಳಬಹುದೋ ಇಲ್ವೋ ಗೊತ್ತಿಲ್ಲ, ಇದನ್ನ ಉತ್ಪಾದನೆ ಮಟ್ಟದಲ್ಲೇ ತಡೆ ಹಿಡಿಯೋದಕ್ಕೆ ಸಾಧ್ಯ ಇಲ್ವಾ ಸರ್?
ಹ್ಮ್ ಉತ್ಪಾದನೆ ಮಟ್ಟದಲ್ಲೇನೆ ಇದೆ ಮೇಡಮ್ ಅವರೇ. ಬಟ್ ಆದರೆ ನೋಂದಾಯಿತ ಅಥವಾ ಅದನ್ನು ಪರ್ಮಿಷನ್ ತಗೊಂಡಂತ ಪ್ಲಾಸ್ಟಿಕ್ ಉತ್ಪಾದನಾ ಕ್ಯಾರಿ ಬ್ಯಾಗ್ಸ್ ಆಗಿರ್ಬೋದು, ಯಾವುದೇ ಕೇಂದ್ರಗಳು ಬಹಳ ಕಡಿಮೆ ಇದಾವೆ ಜಿಲ್ಲೆದಲ್ಲಿ. ಅವ್ರ ಜವಾಬ್ದಾರಿ ಏನಿದೆ ಅಂತಂದ್ರೆ ಆ ಒಂದು ಏನು ಉತ್ಪಾದನೆ ಮಾಡಿರ್ತಾರಲ್ಲ ಕ್ಯಾರಿ ಕವರ್ಸ್ ಆಗಲಿ ಬ್ಯಾಗ್ಸ್ ಆಗಲಿ ಈ ಥರ ಯಾವುದೇ ಇರಲಿ ಐಟಮ್ಸ್ ಅನ್ನ, ಅವರನ್ನ ಮತ್ತೆ ರಿಕವರಿ ಅನ್ನೋದನ್ನ ಆ ಜವಾಬ್ದಾರಿ ಅವರೇ ಹೊತ್ತಿರ್ತಾರೆ ಅದ್ರದ್ದು.
ಹ್ಮ್ ಹ್ಮ್
ಹಂಗ ಪಕ್ಕ ಎರಡ್ ಸಾವಿರ ಹದಿನಾರರ ಒಂದು ಪಿ ಯು ಸಿ ಗೈಡ್ಲೈನ್ಸ್ ಪ್ರಕಾರ ಇದೆ ಮೇಡಮ್ ಅವ್ರೆ.
ಕಾಯ್ದೆಯ ಪ್ರಕಾರ.
ಬಟ್ ಇವೆಲ್ಲ ಏನಂತಂದ್ರೆ ಸಣ್ಣ ಪುಟ್ಟ ಏನ ಡೈಲಿ ಯೂಸಸ್ ಮಾಡ್ತಕ್ಕಂಥ ಕವರ್ಗಳು, ಪ್ಲಾಸ್ಟಿಕ್ಗಳು ಅನ್ನೋದು ಇವು ಯಾವುದು ನೋಂದಾಯಿತ ಇರಂಗಿಲ್ಲ ಅಥವಾ ಅನಾಥರೈಸ್ಡ್ ಇರ್ತಾವೆ.
ಹ್ಮ್
ಅದನ್ನ ಜಲ ಪತ್ತೆ ಹಚ್ಚಿ ಮಾಡ್ತಕ್ಕಂಥ ಕೆಲಸ ಕೂಡ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಡ್ತಿದ್ದಾರೆ. ಬಟ್ ಅದನ್ನು ಸ್ವಲ್ಪ ಇದರಿಂದ ಸ್ವಯಂವಾಗಿ ನಾವೇ ಅದನ್ನ ನಿರ್ಧಾರ ತಗೊಂಡ್ರೆ ಬಹಳ ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು.
ಹೌದು ಹೌದು ಸರ್, ಅದು ಇದು ತುಂಬಾ ಸತ್ಯವಾದ ಮಾತು.
ಹ್ಮ್
ಇವಾಗ ಈ ಅಭಿಯಾನ ಶುರು ಆಗಿದೆ ಸರ್ ಆಲ್ರೆಡಿ. ಈಗ ಎಷ್ಟು ತ್ಯಾಜ್ಯ ಸಂಗ್ರಹಣೆ ಆಗಿದೆ ಅಂತ ವಿವರ ಸಿಗ್ಬಹುದಾ ಸರ್?
ನಾ ಮೇಡಮ್ ಅವರ, ಜಿಲ್ಲೆಯಲ್ಲಿ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ವ್ಯತ್ಯಾಸ ಇದೆ. ಒಂದೊಂದು ಗ್ರಾಮ ಪಂಚಾಯತಿಯ ಗ್ರಾಮಗಳ ಆಧಾರದ ಮೇಲೆ ಇರುತ್ತೆ ಅದು. ಹಂಗಾಗಿ ಎಷ್ಟೊಂದು ನಾವು ಏನಾದಂತಂದ್ರೆ ವೆಂಡರ್ಸ್ ಐಟಮ್ಸ್ ವೈಸ್ ಬೇರೆ ಬೇರೆ ಇರೋದ್ರಿಂದ ಅದನ್ನು ಸಂಬಂಧಪಟ್ಟ ವೆಂಡರ್ಗೆ ರಿವೈಸ್ ಮಾಡ್ತಾ ಇರ್ತೀವಿ, ಹಂಗೆ ಕೌಂಟ್ ಆಗ್ತಾ ಇರ್ತದೆ ಮೇಡಮ್. ಪ್ರತಿ ವರ್ಷ ಕೂಡ ಆ್ಯನ್ಯುವಲಿ ಒಂದು ಎವರೇಜ್ ರಿಪೋರ್ಟ್ಸ್ ಅನ್ನು ತಯಾರಿಸ್ತಕ್ಕಂಥ ಯೋಜನೆಯನ್ನು ಕೂಡ ಕಳೆದ ವರ್ಷ ಮತ್ತು ಮುಂದಿನ ವರ್ಷ ಕೂಡ ಮಾಡ್ತಾ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಮೇಡಮ್. ಅದನ್ನು ಕೊಡ್ತೀವಿ
ಈಗ ಮನೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ತ್ಯಾಜ್ಯ ಉತ್ಪಾದನೆ ಆಗುತ್ತೆ, ದಿನ ಬಳಕೆ ತ್ಯಾಜ್ಯ ಅದಂತೂ ಇದ್ದೇ ಇರುತ್ತೆ.
ಆಗುತ್ತೆ.
ಈಗ ಬಲ್ಕ್ ಜನರೇಟ್ ಆಗ್ತಿರುತ್ತೆ ಸರ್ ಕೆಲವು ಕಡೆ, ಅಂದ್ರೆ ಇವಾಗ ಮದುವೆ ಸಮಾರಂಭ ಅನ್ಕೋಬಹುದು, ಧಾರ್ಮಿಕ ಕೇಂದ್ರ ಅದನ್ನ ತಗೋಬಹುದು.
ಹ್ಮ್ ಹೌದು, ಜಾತ್ರೆಯಲ್ಲಿ ಆಗಿರ್ಬೋದು ಅದನ್ನು ಕೂಡ ನಮ್ಮ ಸಿಬ್ಬಂದಿಯವರು ಮಾಡ್ತಿದ್ದಾರೆ.
ಹಾ
ಈಗ ನಮ್ಮ ಜಿಲ್ಲೆದಲ್ಲಿ ಐಡೆಂಟಿಫೈ ಪ್ರವಾಸಿ ತಾಣಗಳಾಗಿರ್ಬೋದು, ಪ್ರಸಿದ್ಧ ದೇವಾಲಯಗಳ ಮೈಲಾಪುರ ಮೈಲಾರಲಿಂಗೇಶ್ವರ ದೇವಸ್ಥಾನ, ತಿಂತಣಿ ಮೌನೇಶ್ವರ, ಆಮೇಲೆ ನಮ್ಗೆ ಬರ್ತಕ್ಕಂಥ ಒಂದುರ್ಗ ಕೋಟೆ, ಇಂಥವೆಲ್ಲ ಪ್ರವಾಸಿ ತಾಣಗಳು ಅಥವಾ ಪ್ರಸಿದ್ಧ ತಾಣಗಳು ಏನದಾವಲ್ಲ ಅಲ್ಲೇ ಆದಂಥವನ್ನ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅದನ್ನು ವಿಲೇವಾರಿ ಮಾಡಲಿಕ್ಕೆ, ಅದಾದ ನಂತರ ಜಾತ್ರೆ ಆದ ನಂತರ ಅಲ್ಲಾಗಿರ್ಬೋದು, ಇನ್ನೊಂದು ಯಾವುದೇ ಕಾರ್ಯಕ್ರಮ ಆದ ನಂತರ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್
ಪ್ರಯಾರಿಟಿ ಕೊಟ್ಟಿರತಕ್ಕಂಥದ್ದು ಈಗ ನಾವು ಒಣ ತ್ಯಾಜ್ಯಕ್ಕೆ, ಆಮೇಲೆ ಹಸಿ ತ್ಯಾಜ್ಯ ಕೂಡ ನಾವು ಪ್ರಿಪ್ರೇಷನ್ ಮಾಡ್ಕೊಂಡು ಅದನ್ನು ಹಸಿ ತ್ಯಾಜ್ಯ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾನ ಹೆಚ್ಚಾಗಿ ಕೊಡೋಂಗಿಲ್ಲ. ಮೊಸರು ಇದ್ರೆ ದನಗಳಿಗೆ ಹಾಕ್ತಾರೆ ಮೇಡಮ್.
ಹ್ಮ್
ಆಮೇಲೆ ಕೊಳೆತಕ್ಕಂಥ ಪ್ರದೇಶ, ಈ ಉದಾಹರಣೆಗಾಗಿ ಜಾನುವಾರುಗಳಿಗೆ ತಿಂತಕ್ಕಂಥ ಮೇವು ಅದೇನಿದ್ರೆ ತಮ್ಮ ತಿಪ್ಪೆ ಗುಂಡಿಗಳಲ್ಲಿ ಹಾಕಿ ಗೊಬ್ಬರಕ್ಕೆ ಸಂಸ್ಕರಣೆಗೆ ಅನುಕೂಲ ಮಾಡಿಕೊಡುತ್ತಾರೆ.
ಹಾ
ಈ ದೃಷ್ಟಿಯಿಂದ ನಮ್ಗೆ ಹಸಿ ತ್ಯಾಜ್ಯದಿಂದ ಈ ಮೂಲದಿಂದ ಬರ್ತಕ್ಕಂಥದ್ದು ಭಾಳ ಕಡಿಮೆ. ಈ ತರಕಾರಿ ಸೋಸಿರ್ತಕ್ಕಂಥ ಪದಾರ್ಥಗಳಿರ್ತಾವೆ, ಅದನ್ನು ಕೂಡ ಅಕ್ಕಪಕ್ಕದವರು ನಮ್ಮ ಮನೇಲಿ ಇರಲಿಲ್ಲ ಅಂದ್ರೂ ಕೂಡ ಅಕ್ಕಪಕ್ಕದವ್ರಿಗೆ ನೀಡಿಗೇಶಂದು ಅದನ್ನು ಜಾನುವಾರುಗಳಿಗೆ ತಿನ್ನಿಸ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ನಮ್ಮ ಮೇಜರಾಗಿ ಫೋಕಸ್ ಆನ್ ಗ್ರಾಮೀಣ ಪ್ರದೇಶದಲ್ಲಿ ಸ್ಟಿಲ್ ಈ ಏರಿಯಾದಲ್ಲಿ ಅಂದರೆ ಒಣ ತ್ಯಾಜ್ಯ, ಆಮೇಲೆ ಪ್ಲಾಸ್ಟಿಕ್ ಮ್ಯಾನೇಜ್ಮೆಂಟ್ ಯೂನಿಟನ್ನು ಮಾಡ್ತಿದ್ವಿ.
ಹ್ಮ್ ಹಾ ಹೌದು. ಹ್ಮ್ ಒಣ ತ್ಯಾಜ್ಯ. ಹ್ಮ್
ಈ ಪ್ಲಾಸ್ಟಿಕ್ ಮ್ಯಾನೇಜ್ಮೆಂಟ್ಗೆ ಇನ್ನೊಂದು ಸಂಬಂಧಪಟ್ಟದ್ದು ಹೇಳ್ಬೇಕಾದ್ರೆ ನಮ್ಮ ಜಿಲ್ಲೆದಲ್ಲಿ ಈ ಪ್ರಸ್ತುತ ಈಗೆಲ್ಲ ಏನಂತಾರಲ್ಲ ಪ್ಲಾಸ್ಟಿಕ್ ಮ್ಯಾನೇಜ್ಮೆಂಟ್ ಯೂನಿಟನ್ನು ಪ್ರಾರಂಭ ಮಾಡ್ತಿದ್ವಿ ಮೇಡಮ್ ಸಾಗರ್ ಗ್ರಾಮ ಪಂಚಾಯತಿಯಲ್ಲಿ, ಶಾಪುರ ತಾಲೂಕಿನ ಸಾಗರ್ ಗ್ರಾಮ ಪಂಚಾಯತಿಯಲ್ಲಿ. ಇದು ಕಾರ್ಯ ಏನಾಗಿರುತ್ತೆ ಅಂದರೆ ಎಲ್ಲ ಗ್ರಾಮ ಪಂಚಾಯತಿಗಳು ಬಂದ ಬಂದಂಥ ವೇಸ್ಟನ್ನು ಏನು ಪ್ಲಾಸ್ಟಿಕ್ ವೇಸ್ಟನ್ನು ಅಲ್ಲಿಗೆ ತಂದ್ಗೇಸಿಂದು ಅದನ್ನು ಜಿನ್ನಿಂಗ್ಸ್ ಮಾಡಿ, ಅಂದರೆ ಟ್ರಸಬಲ್ ಮಾಡಿ ಬೇರೆ ಕಡೆಗೆ ಇದು ಮಾಡೋಕ್ಕೆ ಟ್ರಾನ್ಸ್ಪೋರ್ಟ್ಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡ್ತಕ್ಕಂಥದ್ದು. ಇವೆಲ್ಲ ಈ ತ್ಯಾಜ್ಯಕ್ಕೆ ಸಂಬಂಧಪಟ್ಟಂಥ ನಾವು ಕೈಗೊಂಡಿರ್ತಕ್ಕಂಥ ಕ್ರಮಗಳು ಮೇಡಮ್.
ಈ ಸ್ವಚ್ಛತೆ ಅನ್ನೋದು ನಮ್ಮ ಆರೋಗ್ಯದ ವಿಷಯದಲ್ಲಿ ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ.
ಹೌದು.
ಹಾಗಾದ್ರೆ ಈ ಪರಿಸರದ ಆರೋಗ್ಯದಲ್ಲಿ ಕೂಡ ಈ ಸ್ವಚ್ಛತೆ ಅನ್ನೋದು ಎಷ್ಟು ಮುಖ್ಯ ಇದೆ ಸರ್?
ಈ ಸ್ವಚ್ಛತೆ ಅಂತ ಬಂದ್ಮೇಲೆ ಕಾಮನ್ ಆಗಿ ಜನರಲ್ಲಿ ತಿಳ್ಕೊಕಿರ್ತಕ್ಕಂಥದ್ದು ಮನೆ ಹೊರಗಡೆ ಅಥವಾ ಕಸ ಗಿಸ ಅಥವಾ ಕ್ಲೀನ್ ಮಾಡಿದ್ರೆ ಮುಗೀತು ಅಂತಕ್ಕಂಥದ್ದು ಭಾವನೆ ಇದೆ.
ಹ್ಮ್
ಬಟ್ ಸ್ವಚ್ಛತೆ ಕಾನ್ಸೆಪ್ಟ್ನಲ್ಲಿ ವೈಯಕ್ತಿಕ ಸ್ವಚ್ಛತೆ ಮತ್ತು ಪರಿಸರ ಸ್ವಚ್ಛತೆ ಭಾಳ ಇಂಪಾರ್ಟೆಂಟು.
ಹೌದು.
ಒಂದ್ರ ಮೇಲೆ ಒಂದು ಅವಲಂಬನೆ ಇರ್ತದೆ. ವೈಯಕ್ತಿಕ ಸ್ವಚ್ಛತೆ ಬಂದಾಗ ಆಟೋಮೆಟಿಕ್ ಆಗಿ ಪರಿಸರ ಸ್ವಚ್ಛತೆ ಕಡೆಗೆ ಗಮನ ಹರಿತದೆ.
ಹ್ಮ್
ಪರಿಸರ ಜೊತೆಗೆ ಪರಿಸರ ಸ್ವಚ್ಛತೆ ಬಗ್ಗೆ ಗಮನ ಹರಿಸಿದಾಗ ವೈಯಕ್ತಿಕ ಸ್ವಚ್ಛತೆಗೂ ನಾವು ಮಾಡ್ಕೋಬೇಕಲ್ಲ ಅಂತಕ್ಕಂಥದ್ದನ್ನ ಭಾವನೆ ಕೂಡ ಬರ್ತದೆ. ಆಮೇಲೆ ಪರಿಸರ ಸ್ವಚ್ಛತೆ ಇದ್ರೇ ನಾವೆಲ್ಲ ಉತ್ತಮವಾಗಿ ಆರೋಗ್ಯ, ಉತ್ತಮ ವಾತಾವರಣ ಮತ್ತು ಮುಂದಿನ ಪೀಳಿಗೆಗೆ ಎಡೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ನಮ್ಮ ವೈಯಕ್ತಿಕ ಸ್ವಚ್ಛತೆಯೂ ಅಷ್ಟೇ ಮುಖ್ಯ, ಪರಿಸರ ಸ್ವಚ್ಛತೆಯೂ ಅಷ್ಟೇ ಮುಖ್ಯ ಮೇಡಮ್ ಅವರು. ಹಂಗಾಗಿ ಎರಡೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಪ್ರತಿಯೊಬ್ಬರ ಜವಾಬ್ದಾರಿಯಲ್ಲಿ ಹೋಗ್ಬೇಕಾಗತ್ತೆ.
ಈ ಅಭಿಯಾನದಲ್ಲಿ ಸಾಮಾಜಿಕ ಜಾಲತಾಣದಿಂದ ಏನಾದರೂ ಉಪಯೋಗ ಆಗಿದೆಯಾ ಸರ್?
ಆಗ್ತಿದೆ ಮೇಡಮ್. ನಾವೆಲ್ಲ ಏನು ಲಾಸ್ಟ್ ಟೈಮ್ ಮಾಡಿದಂಥ ಕಾರ್ಯಕ್ರಮ ಮಾನ್ಯ ಸಚಿವರು ಮಾಡಿದ್ರು, ಮತ್ತು ಈ ರೀತಿಯಲ್ಲಿ ಏನು ಪ್ರ ಪ್ರತಿದಿನ ಏನು ಚಟುವಟಿಕೆಗಳಾಗ್ತಾವೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತಾ ಈ ಸೇವೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು, ಶ್ರಮದಾನ ಆಗಿರ್ಬೋದು, ಆಮೇಲೆ C T block spot block identification ಮಾಡಿರ್ತಕ್ಕಂಥ ಕ್ಲೀನ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ಶಾಲಾ ಮಕ್ಕಳಿಂದ ಜಾಥೆ ಆಗಿರ್ಬೋದು, ಆಮೇಲೆ ಮಾನವ ಸರಪಳಿ ನಿರ್ಮಿಸ್ತಕ್ಕಂಥ ಚಟುವಟಿಕೆಗಳಾಗಿರ್ಬೋದು, ಆಮೇಲೆ ವಾಟರ್ ಟ್ಯಾಂಕ್ ಕ್ಲೀನಿಂಗ್ ಸೆಂಟರ್ಸ್, ಇವೆಲ್ಲ ಕೂಡ ಆದಂಥ ಚಟುವಟಿಕೆಗಳಲ್ಲಿ ಆಯ್ದ ಚಟುವಟಿಕೆಗಳನ್ನು ಸಾಮಾಜಿಕ ಮಾಧ್ಯಮಗಳೆಲ್ಲ, ಜಿಲ್ಲಾ ಸಾಮಾಜಿಕ ಮಾಧ್ಯಮಗಳ ಟ್ವಿಟರು ಆ್ಯಂಡ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳು ಕೂಡ ಶೇರ್ ಮಾಡಿ ಸಾರ್ವಜನಿಕರಿಗೆ ನಮ್ಮ ಗ್ರಾಮಗಳಲ್ಲಿ ಕೂಡ ಇಂಥ ಚಟುವಟಿಕೆ ಆಗ್ತಿದೆ ಕೂಡ, ನಾವು ಕೂಡ ಭಾಗಿಯಾಗಬೇಕು, ಇದರಿಂದ ಗ್ರಾಮದ ಸ್ವಚ್ಛತೆಗೆ ಸಹಕರಿಸ್ಬೇಕಂತಕ್ಕಂಥದ್ದನ್ನು ಅನುಕೂಲಕರ ಆಗಿದೆ.
ಹ್ಮ್
ನಮಗೂ ಕೂಡ ಎಷ್ಟೋ ಜನ ಕೇಳಿದಾರೆ, ಸರ್ ನೀವು ಇಲ್ಲಿ ಇರ್ತೀರಾ, ಅಲ್ಲಿ ಹೋಗ್ತೀರಾ, ಅಲ್ಲಿ ಕಾಣ್ ನೋಡ್ತೀವಿ ಅಂತಕ್ಕಂಥದ್ದನ್ನು.
ಹ್ಮ್
ಆಮೇಲೆ ಇಂಥದ್ದಿದೆ, ಇಂಥ ವಿಷಯಗಳನ್ನು ಹಾಕಿದಿರಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು, ಯಾರನ್ನ ಸಂಪರ್ಕಿಸಬೇಕು ಅಂತಕ್ಕಂಥದ್ದನ್ನು ಕೇಳಿದಂಥ ಉದಾಹರಣೆಗಳು ಕೂಡ ಇದೆ ಮೇಡಮ್.
ಹಾ, ಆ ಥರದ ಸಂಪರ್ಕ ಸಂಖ್ಯೆ ಏನಾದರೂ ಇದ್ರೆ ಕೊಟ್ಬಿಡಿ ಸರ್.
ಇದೆ ಮೇಡಮ್. ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಆ ಫೇಸ್ಬುಕ್ ಅಲ್ಲಿ ಕೂಡ ನನ್ನ ನಂಬರ್ ಇರುತ್ತೆ. ಆಮೇಲೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದಾದ್ರೆ ಗ್ರಾಮೀಣ ಕುಡಿಯುವ ನೈರ್ಮಲ್ಯ ಇಲಾಖೆಯ ಒಂದು ಸಹಾಯವಾಣಿ ಸಂಖ್ಯೆ ಕೂಡ ಇದೆ ಮೇಡಮ್. ಆದ್ರೂ ಕೂಡ ಈ ನೀರು ಮತ್ತು ನೈರ್ಮಲ್ಯ ವಿಷಯಕ್ಕೆ ಸಂಬಂಧಪಟ್ಟಂತ ವಿಷಯಗಳಿಗೆ ಇಲಾಖೆಯ ಸಹಾಯವಾಣಿ ಸಂಖ್ಯೆ eight two double seven five zero six triple zero ಅಂತಕ್ಕಂಥದ್ದನ್ನು ಸಹಾಯವಾಣಿ ಸಂಖ್ಯೆ.
Triple zero. ಹ್ಮ್
ಆಮೇಲೆ ಇಲ್ಲಿಗೆ ನಮಗೆ ಬಂದಂಥ ವಾಟ್ಸಪ್ಪಲ್ಲಿ ಆಗಿರ್ಬೋದು ನಂಬರ್ ತೊಗೊಂಡು ನಮಗೆ ಸಂದೇಹಗಳನ್ನು ಕೇಳ್ತಾ ಇರ್ತಾರೆ.
ಓಕೆ ಸರ್.
ಉಪಯೋಗ ಆಗಿದೆ ಒಟ್ಟಿನಲ್ಲಿ.
ಈ ಶ್ರಮದಾನವನ್ನ ಯಾರೆಲ್ಲ ಮಾಡ್ತಿದ್ದಾರೆ ಸರ್, ಪೌರ ಕಾರ್ಮಿಕರ ಹೊರತಾಗಿ?
ಪೌರ ಕಾರ್ಮಿಕರ ಹೊರತಾಗಿ ಕೂಡ ಆ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಾಗಿರೋ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಗ್ರಾಮದ ಮುಖಂಡರಾಗಿರ್ಬೋದು, ಯುವಕರಾಗಿರ್ಬೋದು, ಆಮೇಲೆ ಮಹಿಳೆಯರು, ಇವರೆಲ್ಲ ಕೂಡ ಭಾಗವಹಿಸ್ತಿದ್ದಾರೆ. ಆಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಿಡ್ಕೊಂಡು ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ಸಂಬಂಧಪಟ್ಟ ಯಾವ್ಯಾವ ಗ್ರಾಮ ಪಂಚಾಯತಿಗೆ ಏನೇನು ನಾವು ವೇಳಾಪಟ್ಟಿ ಪ್ರಕಾರ ಆಯೋಜನೆ ಮಾಡ್ಕೊಂಡಿರ್ತೀವಿ, ಯಾರಿಗೆ ಜವಾಬ್ದಾರಿ ವಹಿಸ್ಕೊಂಡಿರ್ತೀವಿ, ಅವರೆಲ್ಲ ಕೂಡ ಭಾಗಿಯಾಗಿ ಭಾಗಿಯಾಗಿ ಶ್ರಮದಾನ ಚಟುವಟಿಕೆಯನ್ನು ನಾವು ಖಂಡಿತ
ಎಲ್ಲರೂ ಭಾಗಿಯಾಗ್ತಾ ಇದ್ದಾರೆ. ಈ ಅಭಿಯಾನದಿಂದ ಏನೆಲ್ಲ ಪರಿವರ್ತನೆ ಆಗಿದೆ ಸರ್ ಯಾದಗಿರಿ ಜಿಲ್ಲೆಯಲ್ಲಿ?
ಆಗಿದೆ ಮೇಡಮ್. ಅಂದ್ರೆ ಏನ್ ನಾವು ಜಿಲ್ಲೆಯಲ್ಲಿ ಸುಮಾರು ಐನೂರ ಅರವತ್ತಾರು ಸಿ ಟಿ ಅಂತೇಳಿ ಏನು ಪ್ರಮುಖವಾಗಿ ಭಾರತ ಸರ್ಕಾರದವರು ಈ ಸರ ಆದ್ಯತೆ ಕೊಟ್ಟಿದ್ದರು ಕ್ಲೀನೆಸ್ಟ್ ಟಾರ್ಗೆಟ್ ಯೂನಿಟ್ಸ್ ಅಂತೇಳಿ, ಅವನ್ನ ನಮ್ಮ ಜಿಲ್ಲೆಗೆ ಐನೂರ ಅರವತ್ತಾರರಲ್ಲಿ ಕೊಟ್ಟಿದ್ದಂತಕ್ಕಂಥ ಅವುಗಳಿಗೆ ಕ್ಲೀನ್ ಮಾಡಿಸ್ತಕ್ಕಂಥ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ.
ಹ್ಮ್ ಹ್ಮ್
ಅದು ಅಕ್ಟೋಬರ್ ಒಂದರೊಳಗೆ ಪೂರ್ಣ ಮಾಡಿಸ್ತೀವಿ. ಅಷ್ಟು ಕೂಡ ಸ್ಟೀಲ್ ನಮಗೇನಾದಂಥ ಆ ಸ್ಥಳದಲ್ಲಿ ಏನು ಗಲೀಜು ಇರ್ತಕ್ಕಂಥ ಸ್ಥಳಗಳಲ್ಲಿ ಅಥವಾ ಕಸ ಎಸೆದಂಥ ಸ್ಥಳವನ್ನು ಕ್ಲೀನ್ ಮಾಡಿ ಅಲ್ಲಿ ರಂಗೋಲಿ ಬಿಡಿಸಿ ಜನರಿಗೆ ಇಲ್ಲಿ ಎಸಬಾರ್ದಂತಕ್ಕಂಥದ್ದನ್ನ ಮನೋಭಾವವನ್ನು ಕೂಡ ನಿಂತು ನೋಡಿದ್ರೆ ಯಾಕೆ ಮಾಡ್ತಿದ್ದಾರ, ಏನು ಮಾಡ್ತಿದ್ದಾರ, ಇದರಲ್ಲಿ ಭಾಗಿಯಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ಹೇಳಿದ್ದಾರೆ. ಮಕ್ಕಳು ಕೂಡ ಇದರಿಂದ ಜಾಗೃತಿ ಹೋಗಿದೆ. ಗ್ರಾಮದಲ್ಲಿ ಕೂಡ ಈ ಒಂದು ಅಭಿಯಾನದ ಹದಿನೈದು ದಿನ ಅಭಿಯಾನ ಇರೋದ್ರಿಂದ ಪ್ರತಿನಿತ್ಯ ಒಂದಲ್ಲ ಒಂದು ಚಟುವಟಿಕೆಗಳು ನಡೀತಾ ಇರ್ತವೆ. ಒಂದು ದಿನ ಶಾಲೆಯಲ್ಲಿ ಪ್ರತಿಜ್ಞೆ ಸ್ವೀಕಾರ ಕಾರ್ಯಕ್ರಮ ಇರ್ತದೆ, ನೆಕ್ಸ್ಟ್ ದಿನ ಒಂದು ಶಾಲೆಯಲ್ಲಿ ಆಮೇಲೆ ಪ್ರಬಂಧ ಸ್ಪರ್ಧೆ, ಸ್ವಚ್ಛತೆ ಕುರಿತು ಪ್ರಬಂಧ ಸ್ಪರ್ಧೆ, ಆಮೇಲೆ ಸಣ್ಣ ಮಕ್ಕಳ ಒಂದು ಕಿರು ಸಂದರ್ಶನ ಅಥವಾ ನಾಟಕದ ರೂಪದಲ್ಲಿ, ಮತ್ತು ಶಾಲೆಯಲ್ಲೇನೆ ಒಂದು ಸ್ವಚ್ಛತಾ ರಾಯಭಾರಿ ಅಂತೇಳಿ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ಕಳೆದ ವರ್ಷದಲ್ಲಿ ನಾವು ಮಾನ್ಯ ಸನ್ಮಾನ್ಯ ಶಾಸಕರಾದ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಅವರ ನೇತೃತ್ವದಲ್ಲಿ ಮಾಡಿದ್ವಿ.
ಹ್ಮ್
ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಜವಾಬ್ದಾರಿ ಬರಲಿ ಅನ್ನೋ ದೃಷ್ಟಿಯಿಂದ ಮುಖ್ಯವಾಗಿ
ಮುಖ್ಯವಾಗಿ ಮಕ್ಕಳಲ್ಲೇ ಈ ಸಂಸ್ಕಾರ ಬೆಳೆದ್ರೆ, ಈ ವರ್ಷದ ಥೀಮ್ ಕೂಡ ಅದೇ ಅಲ್ವಾ ಸರ್,
ಅದೇ ಅದು ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಕೂಡ ಆ ರೀತಿಯಲ್ಲಿ ನಾವು ಸ್ವಚ್ಛತಾ ಮಕ್ಕಳಲ್ಲಿ ಬಂದರೆ ಎಫೆಕ್ಟಿವ್ ಆಗಿ ಇರುತ್ತೆ ಅಂತಕ್ಕಂಥದ್ದನ್ನು ಅವರು ಕೂಡ ಪಾಲಕರಿಗೆ ಹೇಳಬಹುದು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ವಿ.
ಸಂಸ್ಕಾರ ಸ್ವಚ್ಛತೆ ಅಂತ. ಓಕೆ ಸರ್, ಇಷ್ಟೊತ್ತು ನೀವು ನಮ್ಮೊಂದಿಗೆ ಈ ತ್ಯಾಜ್ಯ ನಿರ್ವಹಣೆಯ ಕುರಿತು, ಸ್ವಚ್ಛತಾ ಸ್ವಚ್ಛತೆಯ ಸೇವೆ ಅಭಿಯಾನದ ಕುರಿತು ತುಂಬಾ ವಿಷಯಗಳನ್ನ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ತಮಗೂ ಮತ್ತು ಸಮಸ್ತ Chandana Vahini ವೀಕ್ಷಕರು ಕೂಡ ನಮ್ಮ ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ತಮಗೂ ಕೂಡ ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಪರಿಸರಕ್ಕೆ ಹಾನಿಯಾಗುವಂತಹ ಅಪಾಯಕಾರಿ ತ್ಯಾಜ್ಯವನ್ನ ಸೃಷ್ಟಿ ಮಾಡೋದು ಮನುಷ್ಯ ಮಾತ್ರನೇ. ಹಾಗಾಗಿ ಈ ಪರಿಸರವನ್ನ ಸಂರಕ್ಷಿಸಿಕೊಳ್ಳೋದಕ್ಕೆ ಕೂಡ ಮನುಷ್ಯನೇ ಮುಂದಾಗಬೇಕು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.
ಸ್ವಚ್ಛತೆ ಅನ್ನೋದು ಅತಿ ದೊಡ್ಡವಾದಂತಹ ಸಂಸ್ಕಾರ.
ಸ್ವಭಾವದಲ್ಲಿ ಸ್ವಚ್ಛತೆ ಇರಬೇಕು, ಸಂಸ್ಕಾರದಲ್ಲಿ ಸ್ವಚ್ಛತೆ ಇರಬೇಕು.
ಬಹುಶಃ ಈ ಕನಸು ಕಂಡು ಎಪ್ಪತ್ತೈದು ವರ್ಷ ಆಗಿರುತ್ತೆ.
ಸೊ ಸ್ವಚ್ಛತಾ ಸೇವೆ ಅಂದ್ರೇನು?
ನಮ್ಮ ಬದುಕು ಉಲ್ಲಾಸವಾಗಿರುವುದಕ್ಕೆ ನಿತ್ಯತೆಯ ಸಂಕೇತ ಸ್ವಚ್ಛತೆ.
ಸ್ವಾತಂತ್ರ್ಯ ಮತ್ತು ಸ್ವಚ್ಛತೆ ಎರಡೂ ಮಹಾತ್ಮ ಗಾಂಧೀಜಿಯವರಿಗೆ ಪ್ರಿಯವಾಗಿತ್ತು.
ಸ್ವಚ್ಛತೆಯೇ ಸೇವೆ.
ಆ ಮನಸ್ಸು ಸ್ವಚ್ಛವಾಗೋದು ನಮ್ಮ ಮನೆ ಮತ್ತು ನಮ್ಮ ಪರಿಸರ ಮತ್ತು ಈ ಭೂಲೋಕ ಸ್ವಚ್ಛವಾಗಿದ್ದಾಗ ಮಾತ್ರ.
ನಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಬೇಕು. ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದ್ರಿಂದ ನಮ್ಮ ಸ್ವಭಾವ ಕೂಡ ಸ್ವಚ್ಛತೆಯಿಂದ ಕೂಡಿರ್ತದೆ.
ಕುವೆಂಪುರವರು ಹೇಳಿದ ಹಾಗೆ ಚವರಿ ಹಿಡಿದರೆ ಮೇಲೆ, ಪೊರಕೆ ಹಿಡಿದರೆ ಕೀಳೆ. ಮೊದಲು ಪೊರಕೆಯ ಸೇವೆಯೇ ದೇವರಿಗೆ ನೈವೇದ್ಯವಾಗಿ ಎಂದು. ಆದ್ದರಿಂದ ನಮ್ಮ ಸಂಸ್ಕೃತಿ, ನಮ್ಮ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡರೆ ಆಗ ನೋಡಿ ಇಡೀ ಜೀವನ ನಳನಳಿಸಿದಂತೆ.
ಯಾವತ್ತೂ ವರ್ಷಕ್ಕೊಂದ್ಸಲ ಆಯುಧ ಪೂಜೆ ದಿನ ಮನೆಯನ್ನಾಗಲಿ ಆಫೀಸನ್ನಾಗಲಿ ಸ್ವಚ್ಛ ಮಾಡಿದ್ರೆ ಸಾಲದು. ಇದರ ಉದ್ದೇಶ ವಾರಕ್ಕೆ ಒಂದು ಗಂಟೆ ಅಥವಾ ಎರಡು ಗಂಟೆ ಕಾಲ ಸ್ವಚ್ಛತೆಯ ಕೆಲಸವನ್ನ ನಾವು ಆಫೀಸುಗಳಲ್ಲಿ ಮನೆಗಳಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು.
ಪೌರ ಕಾರ್ಮಿಕರು ಪ್ರತಿದಿನ ಬೆಳಿಗ್ಗೆ ಬರ್ತಾರೆ, ಹಸಿ ಕಸ ಒಣ ಕಸ ಬೇರೆ ಮಾಡಿಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಹೆಚ್ಚಿನವರು ಇದಕ್ಕೆ ಗಮನ ಹರಿಸೋದಿಲ್ಲ. ಇನ್ನಾದರೂ ನಾವು ಈ ಸ್ವಚ್ಛ ಭಾರತದ ಅಭಿಯಾನದ ಜೊತೆ ನಾವು ಕೈ ಜೋಡಿಸೋಣ.
ಮನೆ, ಆಫೀಸು, ರಸ್ತೆ ಎಲ್ಲ ಕಡೆ ಸ್ವಚ್ಛತೆಯನ್ನ ಕಾಪಾಡಬೇಕು. ಅದಕ್ಕೋಸ್ಕರ ಒಂದು ಆನ ಒಂದು ಆಂದೋಲನ, ಎಲ್ಲರಿಗೂ ಒಂದು ಜಾಗೃತಿ ಕಾರ್ಯಕ್ರಮ, ಸ್ವಚ್ಛತೆಯೇ ಸೇವೆ.
ಸ್ವಚ್ಛ ಭಾರತದ ಕನಸನ್ನು ನನಸಾಗಿಸಲು ನಮ್ಮ ಪಾಲಿನ ಕಿರು ಕಾಣಿಕೆ ಸಲ್ಲಿಸೋಣ. ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡಲು ಕಟಿಬದ್ಧರಾಗೋಣ.
ನಿಮ್ಮ ಸುತ್ತಮುತ್ತ ಪರಿಸರವನ್ನ ಸ್ವಚ್ಛವಾಗಿಟ್ಕೊಳ್ಳಿ. ಸ್ವಚ್ಛತೆಯೇ ಸಂಸ್ಕಾರ, ಸ್ವಚ್ಛತೆಯೇ ಸ್ವಭಾವ ಆಗಬೇಕು.
ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ನಮ್ಮ ಗುರಿಯಾದಾಗ ಮಾತ್ರ ದೇಶ ಸ್ವಚ್ಛವಾಗಿರುತ್ತದೆ.
ಸ್ವಭಾವ ಸ್ವಚ್ಛತಾ, ಸಂಸ್ಕಾರ ಸ್ವಚ್ಛತಾ.
ಸ್ವಚ್ಛವಾಗಿಡೋದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ.
ದೇಶವನ್ನ, ಮನೆಯನ್ನ, ಮನವನ್ನ ಮತ್ತು ಆಫೀಸನ್ನ ಸ್ವಚ್ಛವಾಗಿಡೋಣ.
ಎಲ್ಲರೂ ಕೂಡ ಸ್ವಚ್ಛವಾಗಿರೋಣ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಸ್ವಚ್ಛತೆಯಿಂದ ಇರಿಸ್ಕೊಳ್ಳೋಣ.
ನಿಶ್ಚಿಂತನಾಗಬೇಕಂತಿ ಬಹು ದುಶ್ಚಿಂತೆಯೊಳಗೆ ನೀ ಕುಂತಿ.
ರಾಜೇಶ್ ಪಡಿಯಾರ್ ಅವರೇ, ಬಹಳ ಸೊಗಸಾಗಿ ಹಾಡಿದ್ರಿ. ನಮ್ಮನ್ನಂತೂ ಒಂದು ವಿಶೇಷ ಒಂದು ಲೋಕಕ್ಕೆ ಕರ್ಕೊಂಡು ಹೋದ್ರಿ.
ಶ್ರಾವಣ ಬಂದು ಕಾಡಿಗೆ ಬಂದು ನಾಡಿಗೆ ಬಂದು ಬೀಡಿಗೆ ಬಂತು ಶ್ರಾವಣ.
ನಮ್ಮ ತವರೂರು ಗೋಕುಲ ನಗರ, ಮನೆಯಂಥದ್ದು ರಾಜಮಂದಿರ.
ಬೇರೆ ಥರನೇ ಇದೆ.
ಇದು ನೋಡಿ, ತುಂಬ ದೊಡ್ಡ ಸೈಜ್ ಇದು ಇನ್ಸ್ಟ್ರೂಮೆಂಟ್, ತುಂಬ ಲೆಂದಿ ಆಗಿದೆ.